Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಏನಂತ ಹೇಳಿದ್ರೆ ತಾ ತುಂಬ ಜನ ಆಲ್ರೆಡಿ ಇವಾಗ ಗೊತ್ತಾಗಿರ್ಬೋದು ತುಂಬ ಜನಕ್ಕೆ ನಮ್ಮನೆ ಏನು ಫಂಕ್ಷನ್ ಅಂತ ಹೇಳಿಬಿಟ್ಟು ತುಂಬ ಜನ ಕೇಳ್ತಾಯಿದ್ರಿ, ನಿಮ್ಮ ತಮ್ಮನ ಮದುವೆ ಫಿಕ್ಸ್ ಆಯಿತಾ ಹೇಳಿ ಅಂತ ಹೇಳ್ಬಿಟ್ಟು ತುಂಬ ಕಮೆಂಟ್ ಹಾಕ್ತಾಯಿದ್ರಿ. ನಾನು ಕೂಡ ಏನೂ ರಿಪ್ಲೈ ಮಾಡಿರಲಿಲ್ಲ. ಏನಕ್ಕೆ ನೀವು ರಿಪ್ಲೈ ಮಾಡ್ತಿಲ್ಲ ಅಂತೆಲ್ಲ ಕೂಡ ಕೇಳ್ತಾಯಿದ್ರಿ. ಸೊ ಫೈನಲ್ ಆಗಿ ನನ್ನ ತಮ್ಮಂದು ಮದುವೆ ಫ ಫಿಕ್ಸ್ ಆಗಿದೆ. ಸೊ ಎಂಗೇಜ್ಮೆಂಟ್ ಡೇಟ್ ಕೂಡ ಫಿಕ್ಸ್ ಆಗಿದೆ. ಸೊ ಎಂಗೇಜ್ಮೆಂಟ್ಗೋಸ್ಕರ ನಾನು ಸ್ಯಾರಿ ಕೂಡ ಪರ್ಚೇಸ್ ಮಾಡಿದ್ದಾಯಿತು. ಅದನ್ನು ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಆಗೋಯ್ತು, ಹೇಗೆ ಅಂತಲೇ ಅರ್ಥ ಆಗ್ತಿಲ್ಲ ನಮಗೆ. ಸಡನ್ನಾಗಿ ನಮಗೆ ಆಶ್ಚರ್ಯ, ಇದೆಲ್ಲ ಕಣ್ಮುಂದೆ ಇಷ್ಟು ಬೇಗ ಆಗೋಯ್ತಾ ಅಂತ. ಸೊ ನಮಗಂತೂ ಜಾಸ್ತಿ ಟೈಮೇ ಸಿಕ್ಕಲಿಲ್ಲ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಏನಕ್ಕಂದರೆ ನೆಕ್ಸ್ಟ್ ಆಷಾಢ ಬಂದ್ಬಿಡುತ್ತಲ್ವ, ಸೊ ಅದಕ್ಕಿಂತ ಮುಂಚೆ ಎಂಗೇಜ್ಮೆಂಟ್ ಕೂಡ ಫಿಕ್ಸ್ ಆಗಿದ್ರಿಂದ ನಾವು ಸಡನ್ನಾಗಿ ಎಲ್ಲ ಅರೇಂಜ್ ಮಾಡ್ಕೊಳ್ಬೇಕಾಯ್ತು. ಸೊ ಹಾಗಾಗಿ ಸ್ಯಾರಿ ತೊಗೊಂಡು ಅದನ್ನು ಸ್ಟಿಚ್ ಮಾಡಿಸೋಣ ಅಂದ್ಬಿಟ್ಟು ವೆಸ್ಟರ್ನ್ ಬೋಟಿಗೆ ಬಂದಿದ್ದೀನಿ. ಹಾಗೆ ಅಗ್ಯಾರೋದು ಎಲೆಕ್ಟ್ರಿಕ್ ಕುಕ್ಕರ್ನ ಬಳಸಿ ನಾನಿವತ್ತು ಒಂದು ಮಸಾಲ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಸ್ವಲ್ಪ ಚಿಕನ್ ಗೊಜ್ಜಿತ್ತು, ಅದಕ್ಕೆ ನಾನು ಸ್ವಲ್ಪ ಚಿಕನ್ ಗೊಜ್ಜಿಗೆ ಮಸಾಲ ರೈಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ AGARO ಎಲೆಕ್ಟ್ರಿಕ್ ಕುಕ್ಕರ್ನ ಬಳಸಿ ಮಸಾಲ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲ್. ಹಾಗೆ ಈ ಎಲೆಕ್ಟ್ರಿಕ್ ಕುಕ್ಕರ್ ಏನಾದರೂ ನಮ್ಮ ಹತ್ರ ಸಿಲಿಂಡರ್ ಏನಾದರೂ ಅರ್ಜೆಂಟ್ ಖಾಲಿಯಾಗಿದ್ದರೆ ಅಥವಾ ಎಮರ್ಜೆನ್ಸಿಗೆ ನಾವು ಸಿಂಪಲಾಗಿ ಒಬ್ಬರು ಅಥವಾ ಇಬ್ರಿಗೆ ಏನಾದರೂ ಅಡುಗೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಹಾಗಾಗಿ ನಾನು ಈ ಒಂದು AGARO ಎಲೆಕ್ಟ್ರಿಕ್ ಕುಕ್ಕರ್ನ ಬಳಸಿ ಇವತ್ತು ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ತುಂಬ ಏನಂದರೆ ಉದುರುದ್ರಾಗಿ ಬರುತ್ತೆ. ತುಂಬ ಏನಾದರೂ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದಾಗ ನನಗೆ ಈ ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಯಾಕಂದರೆ ತುಂಬ ಬೇಗ ಆಗಿಬಿಡುತ್ತೆ. ಸೊ ತುಂಬ ಸಿಂಪಲ್ ಐಟಮ್ ಕೂಡ ಈ ಮಸಾಲ ರೈಸ್ಗೆ. ಸೊ ನಾನು ತುಂಬ ಈಸಿಯಾಗಿ ಈರುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದು ಮರಾಠಿ ಮೊಗ್ಗು, ಒಂದೆರಡು ಹಸಿರು ಮೆಣಸಿನ್ಕಾಯಿ ಅಷ್ಟೇ. ಅದಕ್ಕೊಂದು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಟ್ಟರೆ ಪುದೀನ ಇದಿಷ್ಟೇ ಹಾಕ್ತಿದ್ದೀನಿ. ಜೊತೆಗೆ ಸ್ವಲ್ಪ ಟರ್ಮರಿಕ್ ಪೌಡ್ರು ಇದಿಷ್ಟು ಹಾಕ್ಬಿಟ್ಟು ನಾನು ಸ್ವಲ್ಪ ಮಸಾಲ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿಬಿಟ್ಟು ಜೊತೆಗೆ ಸ್ವಲ್ಪ ಸಾಲ್ಟ್ ಸಾಲ್ಟ್ ಹಾಕ್ಬಿಟ್ಟು ಆಮೇಲೆ ಅಕ್ಕಿ ಅದನ್ನು ತೊಳ್ದು ಅಕ್ಕಿ ತೊಳೆದಿಟ್ಬಿಟ್ಟು ತೊಳೆದು ಹಾಕಿ ಮೆಷರ್ಮೆಂಟ್ ಅದರಲ್ಲೇ ನಮಗೆ ಕಪ್ ಕೊಟ್ಟಿರ್ತಾರಲ್ವ, ಅದರಲ್ಲೇ ನಾವು ಮೆಷರ್ಮೆಂಟ್ ಮಾಡಿಕೊಂಡ್ರೆ ಇನ್ನೂ ಈಸಿ. ಮಾಮೂಲಿ ಅವ್ರು ಏನು ಕಪ್ ಕೊಟ್ಟಿರ್ತಾರೆ ಆ ಕಪ್ಪಲ್ಲಿ ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ಳೋದಷ್ಟೇ. ಸೊ ತುಂಬ ಉದುರುದ್ರಾಗಿ ಬರುತ್ತೆ. ಫೈನಲಿ ನಾನು ಆ ರೈಸ್ ಹೇಗಾಗುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವೇ ನೋಡ್ಬೋದು ಕಣ್ಣಾರ ಎಷ್ಟು ಈಸಿಯಾಗಿ ಈ AGARO ಎಲೆಕ್ಟ್ರಿಕ್ ಕುಕ್ಕರಲ್ಲಿ ನಾವು ರೈಸ್ ಆಗಿರ್ಬೋದು, ಈ ರೀತಿ ಮಸಾಲ ರೈಸು, ಗೀ ರೈಸು, ಬಿರಿಯಾನಿ ಎಲ್ಲ ಮಾಡ್ಕೋಬೋದು ಅಂತ ಹೇಳಿ. ಆಲ್ರೆಡಿ ನಾನು ಬಿರಿಯಾನಿ ಕೂಡ ಮಾಡಿ ತೋರಿಸಿದ್ದೆ ಈ ಒಂದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನಲ್ಲಿ. ಸ್ಮೆಲ್ ಅಂತೂ ಫುಲ್ ಘಮ ಘಮ ಅಂತ ಇದೆ, ಇಷ್ಟು ಮಸಾಲೆಗೆ ಫುಲ್ ಘಮ ಘಮ ಅಂತ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಫೈನಲಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತೊಳೆದಿರೋ ಅಕ್ಕಿನ ಸೇರಿಸ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ತೊಳೆದಿರೋ ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ಮೆಷರ್ಮೆಂಟ್ ಕಪ್ಪಲ್ಲೇ ನಾನು ಅಕ್ಕಿನ ಅಳತೆ ಮಾಡ್ಕೊಂಡಿರೋದ್ರಿಂದ ಅದರಲ್ಲೇ ನೀರು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಾಗೆ ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪಷ್ಟು ನೀರು. ನಾವು ಗ್ಲಾಸ್ ಮೆಷರ್ಮೆಂಟ್ ತೊಗೊಂಡ್ರು ಸೇಮ್ ತೊಗೊಳ್ತೀವಲ್ವ, ಸೊ ನಾನು ಅದರಲ್ಲೇ ಕಪ್ ಕೊಟ್ಟಿರೋದ್ರಿಂದ ಅದು ಏನು ಕಪ್ ಕೊಟ್ಟಿದ್ರೆ ಅದೇ ಮೆಷರ್ಮೆಂಟ್ನ ನಾನು ತೊಗೊಳ್ತಾ ಇದ್ದೀನಿ. ಸೊ ಅದೇ ಕಪ್ಪಲ್ಲಿ ಇವಾಗ ನೀರು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ವೈಟ್ ರೈಸ್ಗೆ ಸೆಟ್ ಮಾಡಿದ್ದೆ. ಸೊ ಅದಾದಮೇಲೆ ರೈಸ್ ಆಗಿದ ತಕ್ಷಣ ಅದು ಆಫ್ ಆಗುತ್ತೆ. ನಾನು ಒಂದು ಸಲ ತೆಗೆದು ನೋಡೋಣ ಏನಾಗಿದೆ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇನ್ನೊಂದು ಸ್ವಲ್ಪ ಬೇಯಬೇಕಂತ ಅನ್ನಿಸ್ತು. ಸೊ ನಾನು ಮತ್ತೆ ಹಾಗೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಎರಡು ನಿಮಿಷ ಬಿಟ್ಬಿಟ್ಟು ನಾನು ಫೈನಲಿ ಮತ್ತೆ ಓಪನ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಫ್ರೆಂಡ್ಸ್, ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಒಳ್ಳೆ ಸ್ಮೆಲ್ ಅಂತೂ ಬರ್ತಾಯಿದೆ, ಘಮ ಘಮ ಅಂತ. ಇದ್ರ ಜೊತೆಗೆ ಚಿಕನ್ ಗ್ರೇವಿನ ಹಾಕ್ಕೊಂಡು ತಿಂತಾಯಿದ್ರಂತೂ ಸೂಪರಾಗಿರುತ್ತೆ ಟೇಸ್ಟು. ಏನಕ್ಕೆ ಅದು ರೈಸ್ ಹೆಂಗೆ ಉದುರುದ್ರಾಗಿ ಬಂದಿದೆ ಅಂತ ತೋರಿಸ್ತೀನಿ ಏನಕ್ಕೆ ಅಂತ ಹೇಳ್ಬಿಟ್ಟು. ಆ ಉದುರುದ್ರಾಗಿರೋ ರೈಸ್ ಜೊತೆಗೆ ಚಿಕನ್ ಗ್ರೇವಿನ ಹಾಕ್ಕೊಂಡು ತಿಂದರೆ ಆಹಾ, ಒಳ್ಳೆ ಸೂಪರ್ ಟೇಸ್ಟ್. ಆ ಸ್ಮೆಲ್ಲೇ ಹೇಳ್ತಿದೆ ಹೇಗೆ ಬಂದಿದೆ ರೈಸ್ ಅಂತ ಅಂದ್ಬಿಟ್ಟು, ಇದರಲ್ಲೇ ಗೊತ್ತಾಗುತ್ತೆ. ಹಾಗೆ ಏನಾದರೂ ಫ್ರೆಂಡ್ಸ್, ನೀವು ಒಂದು ಈ ಒಂದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಏನಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇದು ಬಂದು ಎಂಗೇಜ್ಮೆಂಟ್ ಡೇ vlog ಇದು. ಅವತ್ತಿನ ದಿನ ನನ್ನ ವಾಯ್ಸಿನ ಕರಕರ ಅಂತಾಯಿತು. ಏನಕ್ಕಂದರೆ ಹುಡುಗಿ ಮತ್ತು ಹುಡ್ಗನಿಗೆ ಬಟ್ಟೆ ಎಲ್ಲ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಸಿಟಿ ಎಲ್ಲ ರೌಂಡ್ ಹಾಕಿದ್ದ ಆಗಿತ್ತು ಎರಡು ದಿನ ಹಿಂದೆ ಅನ್ನೋ ಹಂಗೆ. ಬಟ್ ಏನಾಯಿತು ಅಂತ ಹೇಳಿದ್ರೆ ಗಾಳಿಲೆಲ್ಲ ಓಡಾಡಿದ್ದಾಯಿತು. ನಂಗೆ ಮೊದಲೇ ಹೆಲ್ತು ಸ್ವಲ್ಪ, ಶಿವು ಅವರೆಲ್ಲ ಹುಷಾರು ತಪ್ಪಿದ್ರು ಎಲ್ಲರೂ, ಅಮ್ಮ ಅವರೆಲ್ಲರೂ, ಅವ್ರಿಗೆಲ್ಲ ಸ್ವಲ್ಪ ವೈರಲ್ ಫೀವರ್ ಆಗಿತ್ತು. ನಾನು ಗಾಳಿಯಲ್ಲೆಲ್ಲ ಓಡಾಡಿದೆ. ನಮ್ಮ ಯಜಮಾನ್ರು ಹೇಳ್ತಾನೆ ಇದ್ರು, ನೀನು ಓಡಾಡ್ತಾ ಇದೀಯಾ ನೋಡು ಬಿದ್ದೋಗ್ತೀಯ ಅಂತ. ಫೈನಲಿ ಅವತ್ತು ಬೆಳಿಗ್ಗೆನೇ ನನಗೂ ಜ್ವರ. ನಾನು ಎಂಗೇಜ್ಮೆಂಟ್ ಅಟೆಂಡ್ ಮಾಡ್ತೀನಿ ಅನ್ನೋ ನಂಬಿಕೆನೇ ನನಗಿರಲಿಲ್ಲ. ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಒನ್ ಡೇ ಮನೆಯಲ್ಲಿ ರೆಸ್ಟ್ ಮಾಡಿದ್ಮೇಲೆ ನಾಳೆ ಎಂಗೇಜ್ಮೆಂಟ್ ಅಂದರೆ ಅದ್ರ ಹಿಂದಿನ ದಿನ ಒಂದು ಫೋರ್ ಓ ಕ್ಲಾಕ್ಗೆ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿ ಆರಾಮಾಗಿ ಎದ್ದು ಸ್ವಲ್ಪ ಕೈಗೆ ನೋಡ್ತಾ ಇದ್ದೀರಲ್ಲ, ನನ್ನ ಮಗಳು ಅವಳ ಫ್ರೆಂಡ್ ಜೊತೆ ಮೆಹಂದಿ ಎಲ್ಲ ಹಾಕ್ಸ್ಕೊಳ್ತಾಯಿದ್ಲು. ನಮ್ಮ ಮನೆಯವರು ನೀನು ಹಾಕ್ಸ್ಕೊಳೆ ನೀನು ಹಾಕ್ಸ್ಕೊಳೆ ಅಂತ ಅಂದ್ಬಿಟ್ಟು. ನಂಗೆ ಯಾವುದ್ರ ಮೇಲೆ ಸೀರಿಯಸ್ ಆಗಿ ಇಂಟ್ರೆಸ್ಟ್ ಇರಲಿಲ್ಲ. ನಂಗೆ ಯಾವುದೇ ಏನು ಬೇಡ ಅನ್ನೋಂಗೆ ಆಗ್ಬಿಟ್ಟಿತ್ತು. ಅಯ್ಯೋ ಸಾಕಪ್ಪ, ಎಂಗೇಜ್ಮೆಂಟ್ ಅಟೆಂಡ್ ಮಾಡಿದರೆ ಸಾಕು, ಈ ಟೈಮಲ್ಲೇ ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿಬಿಟ್ಟು ಅಷ್ಟು ಹುಷಾರು ತಪ್ಪಿದ್ದಿದ್ದು, ಹೇಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸುಸ್ತಾಗ್ತಾಯಿತ್ತು. ಮೈಯೆಲ್ಲ ಬಿಸಿ, ಕಣ್ಣೆಲ್ಲ ಉರಿ ಉರಿ ಹಂಗಾಗ್ತಾಯಿತ್ತು. ಕೊನೆಗೆ ಎದ್ದು ಏನಂತ ಹೇಳಿದ್ರೆ, ಈ ಮೆಹಂದಿ ಎಲ್ಲ ಹಾಕ್ಸ್ಕೊಂಡಿದ್ದಾಯಿತು ಹಿಂದಿನ ದಿನ. ಫೈನಲ್ ನಮ್ಮ ಮನೆಯವರ ಆಸೆ ಈಡೇರಿಸ್ದೆ, ಹಾಕ್ಸ್ಕೊಂಡಿದ್ದೀನಿ ನೋಡಿ ಅಂತ ಅಂದ್ಬಿಟ್ಟು ಕೊನೆಗೆ ಹಾಕ್ಸ್ಕೊಂಡು ಹಾಗೇನೆ ಅದ್ರ ಬೆಳಿಗ್ಗೆ ಇದು ಇದು ಬಂದು ಆ್ಯಕ್ಚುಲಿ ಏನಂತ ಎಂಗೇಜ್ಮೆಂಟ್ ಡೇ ಅಂತ ಹೇಳಿದ್ನಲ್ಲ, ಇವತ್ತು ಎದ್ದು ನಾನು ಎಷ್ಟು ಒಂದು ಫೋರ್ ಫಾರ್ಟಿ ಫೈವ್ಗೆ ಎದ್ದೆ. ಫೋರ್ ಫಾರ್ಟಿ ಫೈವ್ಗೆ ಎದ್ದು ಹಿಟ್ಟರ್ ಹಾಕ್ಬಿಟ್ಟು ಹೋಗಿ ನಾನು ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಬಿಂದು ಬಂದಿದ್ಲು, ಬಿಂದು ಮಲಗಿದ್ದಾರೆ ಇನ್ನೂ ಅವರೆಲ್ಲ. ನನ್ನ ನನ್ನ ಹಸ್ಬೆಂಡ್ ಕೂಡ ಇನ್ನೂ ಮಲಗಿದ್ರು. ಅವ್ರಿಗೆಲ್ಲ ಫಸ್ಟು ಬಿಸಿನೀರು ಮತ್ತು ಟೀ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕಿಚನ್ಗೆ ಹೋದೆ. ನಾನು ಸ್ನಾನ ಆಗಿದ ತಕ್ಷಣ ಸ್ನಾನ ಮಾಡ್ಕೊಂಡು ಬಂದು ಟೀ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಕಿಚನ್ಗೆ ಹೋಗಿದ್ದೀನಿ. ಟೀ ಪುಡಿ ಎಲ್ಲ ಸ್ಟ ಏನದು ಬೇಯಲಿಕ್ಕೆ ಇಟ್ಟಿದ್ದೀನಿ, ಟೀ ಮಾಡಲಿಕ್ಕೆ ಹಾಲು ಟೀ ಪುಡಿ ಎಲ್ಲ ಹಾಕ್ಬಿಟ್ಟು. ಹಾಗೆ ಒಂದು ಕಡೆ ಬಿಸಿನೀರು ಕೂಡ ಇಟ್ಟಿದ್ದೀನಿ. ಫಸ್ಟು ನಮ್ಮ ಮನೆಯವರಿಗೆ ಬಿಸಿನೀರು ಕೊಟ್ಬಿಟ್ಟು ಆಮೇಲೆ ಟೀ ಕೊಡಬೇಕು. ನಮಗೂ ಅದೇ ಅಭ್ಯಾಸ, ಫಸ್ಟ್ ಬಿಸಿನೀರು ಕುಡಿಯೋದು ಆಮೇಲೆ ಟೀ ಎಲ್ಲ. ಹಾಗೆ ಅದೆಲ್ಲ ಆದಮೇಲೆ ನಂದು ಹೇರ್ ಸ್ಟೈಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾರ್ಲರಿಗೆ ಹೋದೆ. ಚಿಂಟು ಮತ್ತು ಲೇಖನ ಇನ್ನೊಂದು ದಿನವೇ ರಮ್ಯನ ಮನೆಗೆ ಹೋಗಿದ್ರು. ರಮ್ಯನ ಮನೆಯಲ್ಲಿ ಅವಳಿಗೇನಂದರೆ ಕೊಲಾಬ್ರೇಷನ್ಗೆ ಮೇಕಪ್ ಇತ್ತು. ಸೊ ಹಾಗಾಗಿ ಅವಳಿಗೆ ಮತ್ತು ರಮ್ಯನ್ಗೆ ಮತ್ತು ಚಿಂಟುಗೆ ಕೊಲಾಬ್ರೇಷನ್ ಇತ್ತಲ್ಲ, ಅವರೇ ಅವಳಿಗೆ ಮತ್ತು ರಮ್ಯನ್ಗೆ ಅವರೇ ಎಲ್ಲ ಮೇಕಪ್ ಮಾಡಿದರು. ಸೊ ಇನ್ನು ಎಲ್ರಿಗೂ ಕೊಲಾಬ್ರೇಷನ್ ಅಂದರೆ ನಾನು ಇಲ್ಲೇ ಮನೆ ಹತ್ರನೇ, ನನಗೆ ಅಲ್ಲೆಲ್ಲ ಹೋಗ್ಲಿಕ್ಕಾಗಲ್ಲ. ಸೊ ಮನೆ ಹತ್ರನೇ ನಾನು ಹೇರ್ ಸ್ಟೈಲ್ ಒಂದು ಹಾಕಿಸ್ಕೊಳ್ತೀನಿ, ಇನ್ನೆಲ್ಲ ನಾನೇ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಸ್ಯಾರಿ ಒಂದು ಪ್ಲೇಟ್ಸು ಕೊಟ್ಟಿದ್ದೆ ಅವರಿಗೆ. ಸೊ ಅವ್ರು ನೈಟೇ ಕೊಟ್ಬಿಟ್ಟಿದ್ದೆ ಸ್ಯಾರಿ. ಸೊ ಪ್ಲೇಟ್ಸ್ ಮಾಡಿ ಇಟ್ಟಿದ್ದರು. ಅದಾದಮೇಲೆ ಹೇರ್ ಸ್ಟೈಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಪಾರ್ಲರ್ಗೆ ಬಂದಿದ್ದೀನಿ. ನಮ್ಮ ಮನೆ ಪಕ್ಕದಲ್ಲೇ ಇರೋದಿದು ಪಾರ್ಲರು. ಸೊ ಅಲ್ಲಿಗೆ ಬಂದು ಸೆವೆನ್ ತರ್ಟಿ ಸೆವೆನ್ ತರ್ಟಿಗೆ ಹೋದೆ ನಾನು ಬಿಂದು. ಪಾರ್ಲರಿಗೆ ಹೋಗ್ಬಿಟ್ಟು ಹೇರ್ ಸ್ಟೈಲ್ ಹಾಕ್ಸ್ಕೊಳ್ತಾ ಇದ್ದೀನಿ. ಬಿಂದುನೂ ಹೇರ್ ಸ್ಟೈಲ್ ಹಾಕ್ಸ್ಕೊಂಡ್ಲು ಅಷ್ಟೇ. ಅದು ಬಿಟ್ಟರೆ ನನ್ನ ಫೇಸಿಗಾಗಲಿ ಇನ್ನೇನು ಮಾಡ್ಕೊಂಡಿಲ್ಲ. ಸ್ಯಾರಿ ಹೇಗಿದ್ರು ಪ್ಲೀಟ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನೇ ಜಸ್ಟ್ ವೇರ್ ಮಾಡಿಕೊಂಡೆ. ಸ್ಯಾರಿನ ಪ್ಲೀಟ್ಸ್ ಮಾಡಿ ಇಟ್ಕೊ ಇಟ್ಸ್ಕೊಂಡಿದ್ದೆ. ನೈಟನ್ನೇ ಕೊಟ್ಟು ಕಳಿಸಿದ್ದೆ ಅವರಿಗೆ, ಪ್ಲೀಟ್ಸ್ ಮಾಡಿ ತಂದು ಕೊಟ್ಬಿಡಿ ನನಗೆ, ನಾನೇ ವೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಏರ್ ಹೇರ್ ಸ್ಟೈಲ್ ಒಂದು ಮಾತ್ರ ನಾನು ಪಾರ್ಲರ್ ಅವ್ರ ಜೊತೆ ಹಾಕ್ಸ್ಕೊಂಡೆ. ಇನ್ನು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಫೇಸಸ್ಗೆಲ್ಲ ನಾನು ಫೇಸಸ್ ಕೆನಡಾ ಅವ್ರದ್ದು, ಮಾಮೂಲಿ ಎನ್ ವೈ ಬೇ ಅವ್ರದ್ದು ಪ್ರೈಮರು, ಹಾಗೆ ಫೌಂಡೇಶನ್ನು, ಫಿಟ್ಮೀದು ಬಂದು ಫೌಂಡೇಶನ್ನು, ಇದು ಪೌಡರ್ ಏನಿದೆ ಇದು ಕಾಂಪ್ಯಾಕ್ಟ್ ಪೌಡರು ಫಿಟ್ಮಿದು, ಹಾಗೆ ಫೌಂಡೇಶನ್ ಕ್ರೀಮ್ ಬಂದು ಫೇಸಸ್ ಕೆನಡಾದು. ಇದಿಷ್ಟು ಐಟಮ್ ನಮ್ಮ ಹತ್ರನೇ ಇದೆ. ಸೊ ನಾನು ಅದರಲ್ಲೇ ನಾನು ಮಾಡ್ಕೋತೀನಿ ಸಾಕು, ನನಗೆ ಬೇರೆ ಏನೂ ಬೇಡ, ಮದುವೆಗೆ ಬೇಕಾದರೆ ನೋಡೋಣ, ನಾನು ಒಂದೇ ಸಾಕು ನನಗೆ ಹೇರ್ ಸ್ಟೈಲ್ ಮಾಡಿ ಸಾಕು ಅಂತ ಹೇಳಿಬಿಟ್ಟು ಹೇರ್ ಸ್ಟೈಲ್ ಮಾಡಿಕೊಂಡು ನಾನು ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನೆಕ್ಸ್ಟು ಬಿಂದುಗೆ ನೀನು ಮಾಡಿಸ್ಕೊಪ್ಪ ಅಂತ ಹೇಳಿ ನಂದೆಲ್ಲ ಹೇರ್ ಸ್ಟೈಲ್ ಮುಗಿಸ್ಕೊಂಡು ನಾನು ಹೊರಟೆ. ಏನಕ್ಕಂದರೆ ಮನೇಲಿ ನಾನು ಸ್ಯಾರಿ ವೇರ್ ಮಾಡಬೇಕಲ್ಲ, ಹಾಗಾಗಿ ನನಗೆ ಅಷ್ಟರಲ್ಲಿ ಹಸ್ಬೆಂಡ್ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು ಹೊರ್ಗಡೆಯಿಂದನೇ ಇಡ್ಲಿ ಎಲ್ಲ ತೊಗೊಂಡು ಬಂದಿದ್ದರು. ನೀನು ತಿನ್ಕೊಂಬಿಡು, ತಿಂದ್ಬಿಟ್ಟು ಆಮೇಲೆ ಪಾರ್ಲರ್ಗೆ ಹೋಗು, ಟ್ಯಾಬ್ಲೆಟ್ ಎಲ್ಲ ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ತಿಂಡಿ ಮಾಡಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ನಾನು ಫಸ್ಟ್ ಬಂದೆ. ನೋಡಿ ಫೈನಲಿ ನಂದು ಹೇರ್ ಸ್ಟೈಲ್ ಈ ಥರ ಬಂತು. ಮೇಲ್ಗಡೆ ಅವ್ರು ಹೂವು ಮುಡಿಸ್ತೀನಿ ಅಂತ ಹೇಳಿದ್ರು, ಬೇಡ ನಾನು ಮಲ್ಲಿಗೆ ಹೂವನೇ ಮುಡ್ಕೋತೀನಿ, ನ್ಯಾಚುರಲ್ ಆಗಿರೋದೆ, ನನಗೆ ಬೇರೆ ಏನು ಬೇಡ ಅಂತ ಹೇಳಿದೆ ಅವರಿಗೆ. ಸೊ ಅವರು ಯಾವುದು ಬೇಡ, ಅದು ಆರ್ಟಿಫಿಷಿಯಲ್ ಹೂವು ಮೇಲ್ಗಡೆ ಏನು ಮುಡ್ಸೋದು, ಇಲ್ಲಿ ಮಧ್ಯೆ ಹಾಕಿದ್ದೀರಲ್ವಾ ಅದೇ ಸಾಕು ಅಂತ. ಆಮೇಲೆ ಅವ್ರ ಮಗಳು ಬಂದ್ಲು, ಅವಳನ್ನ ಏನೋ ಮಾತಾಡಿಸ್ತಾ ಇದ್ವಿ. ಅದು ಹಾಯ್ ಮಾಡ್ತಾಯಿತ್ತು ವ್ಲಾಗಲ್ಲಿ, ಹಾಯ್ ಮಾಡು ಚಿನಿ ಅಂತ ಅಂತ ಹೇಳ್ತಾ ಇದ್ವಿ. ನಮಸ್ತೆ ಮಾಡು ಅಂತ ಹೇಳಿದ್ರೆ ಅವಳು ನಮಸ್ತೆ ನಮಸ್ತೆ ಮಾಡು, ನಮ್ಮ ಕನ್ನಡ ಫ್ಯಾನ್ಸು ಫಿದಾ ಇರ್ತಾರೆ. ಅವ್ರು ಆ್ಯಕ್ಚುಲಿ ಕೋಲ್ಕತ್ತಾ ಅಂತ, ಇಲ್ಲಿಗೆ ಬಂದು ಇವಾಗ ಶಿಫ್ಟ್ ಆಗಿರೋದು ರೀಸೆಂಟಾಗಿ. ಸೊ ಆ್ಯಕ್ಚುಲಿ ಆ ಮಗುಗೆ ಕನ್ನಡ ಬರ್ತಿರ್ಲಿಲ್ಲ, ನಾನು ಅದಕ್ಕೆ ಹೇಳ್ತಿದ್ದೆ ಕನ್ನಡದಲ್ಲಿ ಮಾತಾಡು ನೀನು ಪುಟ್ಟ ಅಂತ ಹೇಳ್ತಾ ಇದ್ದೆ. ನೋಡಿದ್ರಲ್ಲ ನನ್ನ ಹೇರ್ ಸ್ಟೈಲ್ ಫೈನಲಿ ಹಿಂಗೆ ಬಂತು. ಬಿಂದುಗೆ ಬಿಟ್ಟು ನನ್ನ ಮನೆಗೆ ಬಂದು ನೋಡಿ ಈ ಥರ ರೆಡಿಯಾಗಿದ್ದೀನಿ. ನಾನು ಹಿಪ್ಪೆಲ್ಟ್ ಒಂದು ಹಾಕೋಬೇಕಿತ್ತು. ಹಿಪ್ಪೆಲ್ಟ್ ಬಂದು ನಂದು ರಮ್ಯಾ ಸೀಮಂತದಲ್ಲಿ ಇಸ್ಕೊಂಡಿದ್ಲು, ಅದು ಅವಳ ಮನೇಲೇ ಇದೆ. ಸೊ ನನ್ನ ಹಸ್ಬೆಂಡ್ ಬೇರೆ ಶರ್ಟ್ ಹಾಕೋತೀನಿ ಅಂತ ಇಟ್ಕೊಂಡಿದ್ದಿದ್ದು, ನಾನು ಸ್ಯಾರಿ ನೋಡಿಬಿಟ್ಟು ಇಲ್ಲ ನೀನು ಸ್ಯಾರಿ ಮ್ಯಾಚಿಂಗ್ ಹಾಕೋತೀನಿ ಅಂತ. ಆ್ಯಕ್ಚುಲಿ ಏನಂದರೆ ನಾವು ಶಿವು ಮನೆಗೆ ಹೋಗೋ ಅಷ್ಟರಲ್ಲಿ ನಾನು ಬಿಂದು ನನ್ನ ಹಸ್ಬೆಂಡ್ ಹೊರಟ್ವಿ. ಶಿವು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ ಅಮ್ಮ ಅವ್ರ ಮನೆಗೆ. ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ ನಾವು ಸ್ವಲ್ಪ ಹೋಗೋದು ಡಿಲೇ ಆಯಿತು. ಅವರು ನಾವು ಹೋಗಿರ್ತೀವಿ ನೀವು ಬನ್ನಿ ಅಂತ ಅಂದರು. ಸೊ ಅವ್ರು ಹೊರಟ್ಬಿಟ್ಟಿದ್ರು ಚೌಟ್ರಿಗೆ ಆಲ್ರೆಡಿ. ನಾವು ಆಮೇಲೆ ಹೋಗಿ ಅವ್ರಿಗೆ ಜಾಯ್ನ್ ಆದ್ವಿ, ನಾನು ಬಿಂದು ಹಾಗೆ ನನ್ನ ಹಸ್ಬೆಂಡ್. ಇಷ್ಟು ಜನ. ಚಿಂಟುದು ಇನ್ನೂ ಮೇಕಪ್ ಮುಗ್ದಿರಲಿಲ್ಲ. ನನ್ನ ಮಗಳು ಮೂರು ದಿನದಿಂದ ರೆಡಿ ಮಾಡ್ಕೊಂಡಿದ್ದಾಳೆ, ರೆಂಟೆಡ್ ಡ್ರೆಸ್ ರೆಂಟೆಡ್ ಡ್ರೆಸ್ಸು ಅದು ಇದು ಅಂತ ಹೇಳಿ. ಅವಳಿಗೆ ನನಗೆ ಬೇರೆ ಹುಷಾರಿಲ್ಲ, ಮಮ್ಮಿ ಅಲ್ಲಿಗೆ ಬರಲಿ ನನಗೆ ಆಗಲ್ಲ ಚಿಂಟು ಅಂತ. ಕೊನೆಗೆ ಅವಳು ಅವಳ ಫ್ರೆಂಡನ್ನ ಕರ್ಕೊಂಡೋಗಿ ರೆಡಿ ಮಾಡಿಸ್ಕೊಂಡಿದ್ದಿದ್ದು. ನೋಡಿದ್ರಲ್ಲ ನಂದು ಫೈನಲ್ ಔಟ್ಫಿಟ್ ಇಷ್ಟೇ ಸ್ಯಾರಿ. ನಾನೇನು ಜಾಸ್ತಿ ಹುಷಾರು ತಪ್ಪಿ ಏನೂ ಮಾಡೋಕ್ಕಾಗಿಲ್ಲ ಅಂಥ ಸ್ಥಿತಿ. ಫೈನಲ್ ಕೊನೆಗೆ ಎಂಗೇಜ್ಮೆಂಟ್ ಅಟೆಂಡ್ ಮಾಡ್ತೀನೋ ಇಲ್ವೋ ಅನ್ನೋ ಸ್ಥಿತಿಲಿತ್ತು. ಸೊ ಇವಾಗ ಫೈನಲ್ ಆಗಿ ಏನಂತ ಹೇಳಿದ್ರೆ ತಟ್ಟೆ ಎಲ್ಲ ತುಂಬಬೇಕಲ್ವಾ, ಸಾಮಾನು ಇಲ್ಲಿ ಹುಡುಗನ ಮನೆಯಿಂದ ಕೊಡೋದು ಆ ಸಾಮಾನುಗಳಲ್ವ, ಅವ್ರು ತಟ್ಟೆಗಳು ತೊಗೊಂಡು ಬಂದು ಫೈನಲಿ ಎಲ್ಲರೂ ಏನಂದರೆ ಆ ತಟ್ಟೆಗೆ ಜೋಡಿಸ್ತಾಯಿದ್ರು, ಇನ್ನೇನೋ ಶಾಸ್ತ್ರಕ್ಕೆ ರೆಡಿ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಎಲ್ಲರೂ ತಟ್ಟೆಗೆ ಸಾಮಾನೆಲ್ಲ ಜೋಡಿಸ್ತಾ ಇದ್ದಾರೆ. ಆರ್ಯ ನೋಡಿ, ಅವನು ಎಷ್ಟು ಅವನಿಗೇನು ಗೊತ್ತಿಲ್ಲ, ಫುಲ್ ಅವನ ಓನ್ ವರ್ಲ್ಡಲ್ಲಿ ಅವ್ನು ಖುಷಿಯಾಗಿದ್ದಾನೆ, ಅಳ್ತಾ ಇರಲಿಲ್ಲ. ಎಲ್ಲ ಅಳ್ತಾನೋ ಅಂದರೆ ಅವ್ನಿಗೆಲ್ಲರೂ ಜನ ಇರಬೇಕು ಜಾಸ್ತಿ, ಅವನಿಗೇನು ಬೇಜಾರಿಲ್ಲ, ಫುಲ್ ಖುಷಿ ಖುಷಿಯಾಗಿದ್ದಾನೆ. ಸೊ ಎಲ್ಲರೂ ಫೈನಲ್ ನಾವು ಹೋಗೋಷ್ಟರಲ್ಲಿ ಎಲ್ಲರೂ ಚೌಟ್ರಿಗೆ ಹೋಗಿ ತಟ್ಟೆಗಳೆಲ್ಲ ಜೋಡಿಸ್ತಾಯಿದ್ರು. ನಾವು ಹಾಗೆ ರಮ್ಯನು ರೆಂಟೆಡ್ ಡ್ರೆಸ್ನ ವೇರ್ ಮಾಡಿದ್ದಾಳೆ, ನೋಡ್ತಾ ಇರ್ಬೋದು. ಸೊ ಎಲ್ಲರೂ ತಟ್ಟೆ ಜೋಡಿಸ್ತಾ ಇದ್ದಾರೆ, ಶಾಸ್ತ್ರಕ್ಕೆ ಕೂರಿಸ್ಬಿಡೋಣ ಬೇಗ ಅಂತ ಹೇಳಿ. ಬಟ್ ಏನಂತ ಹೇಳಿದ್ರೆ ರೂಲ್ಸು, ಶಾಸ್ತ್ರ ಮಾಡೋದಕ್ಕಿಂತ ಮುಂಚೆ ಅದು ಉಪ್ಪು ಇಲ್ಲೇ ತೊಗೋಬೇಕು ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋದು, ನಮ್ಮ ಕಡೆ ಏನಾಯಿತು ಅಂದರೆ ನಮ್ಮ ಊರಿಂದ ನಮ್ಮ ದೊಡ್ಡಪ್ಪ ಅವರೆಲ್ಲ ಬರೋದು ಸ್ವಲ್ಪ ಲೇಟ್ ಆಯಿತು. ಅಂದರೆ ಅವರು ವ್ಯಾನೆಲ್ಲ ಅಲ್ಲಿಂದ ಎಲ್ಲ ರೆಡಿಯಾಗಿ ಬರೋದು ಸ್ವಲ್ಪ ಲೇಟ್ ಆಗೋಯಿತು, ವ್ಯಾನ್ ರೀಚ್ ಆಗೋದು ಚೌಟ್ರಿಗೆ. ಸೊ ಹಾಗಾಗಿ ಸ್ವಲ್ಪ ಶಾಸ್ತ್ರಗಳೆಲ್ಲ ಡಿಲೇ ಆಯಿತು. ನಾವು ಇಷ್ಟು ಬೇಗ ಶಿವುದು ಎಂಗೇಜ್ಮೆಂಟ್ ಫಿಕ್ಸ್ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಎಲ್ಲ ಸಡನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ಅಂದ್ಕೊಳ್ತಾಯಿದ್ವಿ ಏನಿದು ಸಡನ್ನಾಗಿ ಹೇಳ್ತಾ ಇದ್ದೀರಾ, ಸಡನ್ನಾಗಿ ಫಿಕ್ಸ್ ಆಗಿದೆ, ಏನು ಹೇಳಲೇ ಇಲ್ಲ, ವಿಚಾರನೇ ಗೊತ್ತಾಗಿಲ್ಲ ಅಂತ ಅಂದ್ಬಿಟ್ಟು. ಬಟ್ ಆ್ಯಕ್ಚುಲಿ ಏನಂದರೆ ನಮಗೆ ಇದೊಂದು ಶಾಕ್ ಥರ ಅಂತಲೇ ಅನ್ಬೋದು. ಏನು ಒಂದೇ ವೀಕಲ್ಲೆಲ್ಲ ಆಯಿತು, ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಆಗುತ್ತೆ ಇದೆಲ್ಲ ಅಂತ ಅಂದ್ಬಿಟ್ಟು. ಅಥರ್ವ ನೋಡಿ ಏನು ಮಿಂಚುತ್ತಾ ಇದ್ದಾನೆ, ಅವನು ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದಾನೆ, ತಟ್ಟೆ ಎಲ್ಲ ಕೊಡ್ತಾ. ಸೊ ಫೈನಲಿ ಇವಾಗ ಅದು ಶಾಸ್ತ್ರಗಳು ಮಾಡೋಕ್ಕೆ ಉಪ್ಪು ಇಳ್ಳೆ ತೊಗೋಬೇಕು ಅಂತ ಅಂದ್ಬಿಟ್ಟು ಅದನ್ನು ತಟ್ಟೆಗಳನ್ನು ಜೋಡಿಸೋವಂಥ ಕೆಲಸ ನಡೀತಾ ಇದೆ ಇವಾಗ. ಸೊ ಒಂದು ಕಡೆ ಖುಷಿ ಇತ್ತು, ಫೈನಲಿ ಶಿವು ಎಂಗೇಜ್ ಆಗ್ತಾ ಇದ್ದಾನೆ, ಅವನು ಜೀವನದಲ್ಲಿ ಅವನ ಜೀವನ ಸಂಗಾತಿ ಅವನ ಜೀವನಕ್ಕೆ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಮಗೆ ಒಂದು ಖುಷಿ, ನಮ್ಮ ಮನೆಗೆ ಸೊಸೆ ಬರ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಅದೊಂದು ಏನೋ ಒಂದು ಎಮೋಷ್ನಲ್ ಫೀಲಿಂಗ್. ಡ್ಯಾಡಿ ತುಂಬ ನೆನಪಾಗ್ತಾಯಿದ್ರು ಈ ಒಂದು ಸಂದರ್ಭದಲ್ಲಿ. ಡ್ಯಾಡಿ ಇದ್ದಿದ್ರೆ ನನ್ನ ಮಗ ಸೊಸೆ, ನಮ್ಮ ಮನೆಗೆ ಸೊಸೆ ಬರ್ತಾ ಇದ್ದಾಳೆ ಅನ್ನೋ ಒಂದು ಫೀಲಿಂಗ್, ಅದೊಂಥರ ಎಲ್ರಿಗೂ ಒಂದು ಎಮೋಷ್ನಲ್ ಫೀಲಿಂಗ್ ಅಲ್ವಾ. ಏನೇ ಆಗಲಿ ಮಗನ ಮದುವೆ ಏನೋ ಒಂಥರ ಡ್ಯಾಡಿ ಇರಬೇಕಿತ್ತು ಈ ಸಮಯದಲ್ಲಿ ಅಂತ ಫೀಲ್ ಆಗ್ತಾಯಿತ್ತು. ನಮ್ಮಮ್ಮನಿಗಂತೂ ತುಂಬ ಸಂತೋಷ ಮಗನ ಮದುವೆ ನೋಡ ನೋಡೋದಕ್ಕೆ. ನಮ್ಮಮ್ಮ ಅಂತೂ ತುಂಬ ಖುಷಿಯಾಗಿದ್ದರು ಮಗನ ಮದುವೆ ಅಂತ ಹೇಳಿ. ನಾವು ಅಮ್ಮಂಗೆಲ್ಲ ರೇಗಿಸ್ತಾ ಇದ್ವಿ, ಓ ನಮ್ಮ ಅಮ್ಮಂಗೆ ಫುಲ್ ಖುಷಿ ಇವಾಗ ಸೊಸೆ ಬರ್ತಾಳೆ ಅಂತ ಅಂದ್ಬಿಟ್ಟು ಎಲ್ಲ ತಮಾಷೆ ಮಾಡ್ತಿರ್ತೀವಿ ನಾನು ರಮ್ಯಾ ಎಲ್ಲ. ಹಾಗೆ ಕೊನೆಗೆ ಅಂದರೆ ಸ್ವಲ್ಪ ಶುರು ಮಾಡಿಬಿಡೋಣ, ರಾವು ಕಾಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆಮೇಲೆ ನಮ್ಮ ದೊಡ್ಡಪ್ಪ ಅವರೆಲ್ಲ ಬಂದಮೇಲೆ ತೊಗೊಂಡು ತೊಗೊಳ್ಳೋಣ ಉಪ್ಪು ಇಳ್ಳೆ. ಅಲ್ಲಿ ತನಕ ಅಟ್ಲೀಸ್ಟ್ ರಾವು ಕಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ಶುರು ಮಾಡಿಬಿಡೋಣ ಶಾಸ್ತ್ರಗಳನ್ನು ಅಂತ ಅಂದ್ಬಿಟ್ಟು ಶುರು ಮಾಡಿದ್ದಾರೆ. ಸೊ ಫೈನಲಿ ಅಲ್ಲಿ ಶಾಸ್ತ್ರಗಳೆಲ್ಲ ನಡೀತಾ ಇದೆ, ನೋಡ್ತಾ ಇರ್ಬೋದು. ತಟ್ಟೆಗಳೆಲ್ಲ ಜೋಡಿಸಿದಾರಲ್ವ, ಎಲ್ಲ ಮುಖಂಡರುಗಳೆಲ್ಲ ಸೇರಿಕೊಂಡು ಎಲ್ಲರೂ ಹಿರಿ ಹಿರಿ ಮನುಷ್ಯರು ಅಂತಲೇ ಹೇಳ್ಬೋದು, ಅವರೆಲ್ಲ ಸೇರಿಕೊಂಡು ಎಲ್ಲ ಶಾಸ್ತ್ರಗಳು ಏನೇನು ಮಾತಾಡಬೇಕು ಅದೇನೋ ಮಾತಾಡ್ತಿದ್ದಾರೆ. ನಾವು ವೆಯ್ಟ್ ಮಾಡ್ತಾಯಿದ್ವಿ, ಫೋನೆಲ್ಲ ಮಾಡಿಕೊಂಡು ಬರ್ತಾಯಿದ್ದೀರಾ, ಎಲ್ಲಿ ಬರ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು ನಮ್ಮ ದೊಡ್ಡಪ್ಪ ಅವರಿಗೆಲ್ಲ ನಮ್ಮ ಮಾವನಿಗೆಲ್ಲ ಫೋನ್ ಮಾಡಿ ಅಲ್ಲಿಂದ ಹೊರಡೋದು ಸ್ವಲ್ಪ ಲೇಟಾಗಿ ಅವ್ರು ಇನ್ನೂ ರೀಚ್ ಆಗ ರೀಚ್ ಆಗಿರಲಿಲ್ಲ ನಾವು ವೆಯ್ಟ್ ಮಾಡ್ದಂಗೆ. ಸೊ ನನಗೆ ಫುಲ್ ಖುಷಿ ತಮ್ಮಂದು ಎಂಗೇಜ್ಮೆಂಟ್ ಅಂತ. ಇನ್ನೊಂದೇನೋ ಅಯ್ಯೋ ಈ ಸಮಯದಲ್ಲಿ ಹುಷಾರು ತಪ್ಪಿಟ್ಟು ಹಿಂಗೆ ಡಲ್ ಆಗೋದ್ನಲ್ಲ ನಾನು ಅನ್ನೋದು ಒಂದು ಬೇಜಾರು. ಅದರ ಜೊತೆಗೆ ಇನ್ನೊಂದು ಬೇಜಾರು ಏನಂದರೆ, ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಿದ್ದಿಲ್ಲಿ ನನ್ನ ಮಗ. ಅವನೀಗ ಅವ್ರ ಮಾವ ಅಂದರೆ ಸಖತ್ ಇಷ್ಟ. ಯಾವಾಗಲೂ ಫೋನ್ ಮಾಡಿದಾಗ ಮಾವನ ಮದುವೆ ಫಿಕ್ಸ್ ಆಯಿತಾ ಅಂತ ಕೇಳ್ತಿದ್ದ. ಅವನಿಗೆ ನಾನು ಹೇಳೇ ಇಲ್ಲ, ತುಂಬ ಬೇಜಾರು ಮಾಡ್ಕೊಳ್ತಾನೆ ಅಂತ. ಅವನ್ನ ತುಂಬ ಮಿಸ್ ಮಾಡ್ಕೊಳ್ತಾಯಿದ್ದೆ ನಾನಂತೂ ಪ್ರತಿಯೊಂದು ಕ್ಷಣ. ಅಂದರೆ ನಾವು ಫೋಟೋ ಫ್ಯಾಮಿಲಿ ಫೋಟೋ ಅಂತ ತೆಗೆಸ್ಕೊಳಕ್ಕೆ ಹೋಗ್ತಿದ್ವಿ ಅಲ್ವಾ, ಆ ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಹೋದಾಗಲೆಲ್ಲ ನಂಗೆ ಫುಲ್ ನೆನಪಾಗ್ತಿದ್ದ ನನ್ನ ಮಗ. ಹೆಂಗೆ ಅಂದರೆ ಅಯ್ಯೋ ನನ್ನ ಮಗ ಇಲ್ವಲ್ಲ ಈ ಕ್ಷಣದಲ್ಲಿ ಅಂತ ಅಂದ್ಬಿಟ್ಟು ಬೇಜಾರಾಗ್ತಿತ್ತು.
ಅಣ್ಣ ಅಂತ ನೋಡಿ ಇವರು ಗೈಸ್ ಸೇಮ್ ನಂತರ ಡ್ರೆಸ್ ಚೂಸ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಆಂಟಿ. ನೋ ನೋಡಿ ಗಾಯ್ಸ್, ಇವರೇ ಮದ್ವೆ ಹುಡುಗಿನ ಅಂತ ನಂಗೆ ಡೌಟ್ ಹೊಡಿತೈತೆ.
ಲಾಸ್ಟ್ ಮೂಮೆಂಟ್ ತಗೊಂಡಿದ್ದಾರೆ ಫ್ರೆಂಡ್ಸ್.
ಏನ್ನ ನೋಡಿ ಫ್ರೆಂಡ್ಸ್, ಅಕ್ಕ ತಂಗಿ ಇಬ್ರು ದೋಖ ಮಾಡ್ಕೊಂಡಿದ್ದಾರೆ. ಬಂಟು ಫುಲ್ ಅಳ್ತಾ ಇದ್ದಾನೆ ಗಾಯ್ಸ್. ಬಂಟು ಫುಲ್ ಅಳ್ತಾ ಇದ್ದಾನೆ. ಬಂಟು ಬಂಟು ಫುಲ್. ಇವ್ ಇವ್ರಂತೂ ಗಾಯ್ಸ್ ಫುಲ್ಲು ಬ್ಯುಸಿ.
ಅವರು ಬಿಸಿ.
ಇವ್ರ ಮದ್ವೆ ಹುಡ್ಗ ಗಾಯ್ಸ್, ಮದ್ವೆ ಹುಡ್ಗ ಅಂತೂ ಪಾಪ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ. ಬನ್ನಿ ಹುಡ್ಗಿ ರೂಮ್ಗೆ ಹೋಗೋಣ. ಮಮ್ಮಿ, ಹುಡ್ಗಿ ರೂಮ್ ಊಟ ಮಾಡ್ಕೊ ಬರ್ಲಾ? ಅತ್ತೆ ವಿಡಿಯೋ ಮಾಡ್ಲಾ? ಮಾಡ್ಲಾ ಆಂಟಿ ವ್ಲಾಗ್ಸ್ಗೆ? ಇವರೇ ಮದ್ವೆ ಹುಡುಗಿ ನೋಡಿ, ಎಷ್ಟು ಕ್ಯೂಟ್ ಆಗಿದ್ದಾರೆ. ಆ ಕಡೆ ಹೋಗಿ ಮಾಡ್ಬೇಕು ಅಲ್ವಾ ವಿಡಿಯೋನ, ಮುಖ ಕಾಣಂಗೆ ಮಮ್ಮಿ.
ಹಾಗೆ ಫ್ರೆಂಡ್ಸ್, ಫೈನಲಿ ಶಾಸ್ತ್ರಗಳಂತೂ ಶುರುವಾಗೋಯ್ತು. ಸೊ ಇವಾಗ ಮೊದಲಿಗೆ ನಾನು ಶಾಸ್ತ್ರ ಮಾಡ್ತಾಯಿದ್ದೀನಿ. ನನಗೆ ತುಂಬ ದಿನ ಆಗೋಗಿತ್ತು ಶಾಸ್ತ್ರ ಎಲ್ಲ ಮಾಡಿ. ಸೊ ಏನಾದರೂ ಮರ್ತೋಗ್ಬಿಟ್ರೆ ಅಥವಾ ಮಧ್ಯದಲ್ಲಿ ಶಾಸ್ತ್ರ ಮಾಡ್ತಿರೋದಲ್ವ, ಏನಾದರೂ ತಪ್ಪಾಗ್ಬಿಟ್ರೆ ತಪ್ಪಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇದ್ದೆ ಆ ಆಂಟಿಗೆ, ನನಗೇನಾದರೂ ಮರ್ತೋಗ್ಬೋದು ಅಥವಾ ಏನಾದರೂ ಗೊತ್ತಾಗಲಿಲ್ಲ ನೀವು ಒಂದು ಸಲ ಹೇಳಿ, ನೀವು ಅಲ್ಲಿ ನಿಂತ್ಕೊಂಡು ನಂಗೆ ಗೈಡ್ ಮಾಡಿ, ನಾನು ಮಾಡ್ತೀನಿ ಆಂಟಿ ಅಂತ ಹೇಳ್ತಾ ಇದ್ದೆ. ಸೊ ರಕ್ಷಿತಾ ಅವರ ಸೋದರತ್ತೆ ಅವರು, ಸೊ ಅವ್ರು ಹೇಳ್ಕೊಡ್ತಾಯಿದ್ರು ನನಗೆ. ತುಂಬ ಖುಷಿ ಆಯಿತು. ಅವರೆಲ್ಲ ನನಗೆ ಹೆಲ್ಪ್ ಮಾಡ್ತಾಯಿದ್ರು, ಈ ಥರ ಮಾಡಪ್ಪ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಾನು ಹಂಗಾಗಿ ಎಲ್ಲ ಅರ್ಶಿನ ಕುಂಕುಮ ಫಸ್ಟು ಕಲಶಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಆಮೇಲೆ ಕಲಶ ಎಲ್ಲ ಸಣ್ಣ ಮಾಡಿಕೊಂಡು ಕಲಶಕ್ಕೆ ಫಸ್ಟು ಸೋಗ್ಲಕ್ಕಿ ಎಲ್ಲ ಉಯ್ದ್ಬಿಟ್ಟು, ಆಮೇಲೆ ಹುಡುಗಿಗೆ ಕುಂಕುಮ ಇಟ್ಟು ಅರ್ಶಿನ ಎಲ್ಲ ಕೆನ್ನೆಗಿಟ್ಟು, ಆಮೇಲೆ ಹುಡುಗಿಗೂ ಸೋಗ್ಲೆಲ್ಲ ಉಯ್ಬೇಕು ಅಂತ ಹೇಳಿದ್ರು. ಸೊ ಅದು ಹಂಗೆ ಮಾಡಿದೆ. ಆಮೇಲೆ ಮಧ್ಯದಲ್ಲಿ ಅದು ಬಟ್ಟೆ ಒಂದು ಟವಲ್ ಅಥವಾ ಏನಾದರೂ ಹಾಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕಡಲೆ ಹಾಗೆ ಕೊಬ್ಬರಿ ಎಲ್ಲ ಹಣ್ಣುಗಳು ಅದು ಒಂದೊಂದು ತೆಗೆದು ಇಡಪ್ಪ ಅಂತ ಹೇಳ್ತಾಯಿದ್ರು. ಸೊ ಅವ್ರು ಹೇಳ್ದಾಗೆ ಫೈನಲಿ ಶಾಸ್ತ್ರ ಅದು ಮಾಡಿದೆ ನಾನು. ಅದು ನಾನು ಮಾಡಾದಮೇಲೆ ರಮ್ಯಾ ಕೂಡ ಕಂಟಿನ್ಯೂ ಮಾಡಿದ್ಲು. ಹುಡುಗಿ ನೇಮ್ ನಾನು ಹೇಳಿರಲಿಲ್ಲ ನಿಮಗೆ ಹುಡುಗಿ ನೇಮ್ ಏನಂತ ಹೇಳ್ಬಿಟ್ಟು. ನಾನು ಫಸ್ಟು ಹುಡುಗಿನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ, ರಕ್ಷಿತಾ ಅಂತ ಹೇಳಿ. ನಿಮಗೆ ಹುಡುಗನ ಹೆಸರು ಗೊತ್ತು ಅಂದ್ಕೊಳ್ತೀನಿ ಆಲ್ರೆಡಿ, ಶಿವು ಅಂತ. ಏನಕ್ಕಂದರೆ ತುಂಬ ಜನ ಕೇಳ್ತಾಯಿದ್ರೆ ಶಿವು ಅಣ್ಣನ ಮದುವೆ ಫಿಕ್ಸ್ ಆಯಿತಾ ಅಂತ. ಸೊ ಫೈನಲಿ ಮದುವೆ ಫಿಕ್ಸ್ ಆಗಿದೆ, ಇವತ್ತು ಎಂಗೇಜ್ಮೆಂಟ್ ಕೂಡ. ಸೊ ಆ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಮದುವೆ ಶಾಸ್ತ್ರಗಳು ನಾ ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ನಾನು ಮಾಡಿ. ನೋಡಿದ್ರಲ್ಲ, ಇವಾಗ ನಂದು ಅದು ಶಾಸ್ತ್ರ ನಾನು ಮಾಡಾಯಿತು, ಇವಾಗ ರಮ್ಯಾ ಮಾಡ್ತಾ ಇದ್ದಾಳೆ. ಸೊ ಒಂದು ಐದು ಜನ ಎಲ್ಲ, ಒಂದು ಐದು ಜನ ಅಥವಾ ಒಂಬತ್ತು ಜನ ಈ ಶಾಸ್ತ್ರ ಮಾಡಿಬಿಟ್ಟು ನೆಕ್ಸ್ಟು ರಿಂಗ್ ಎಕ್ಸ್ಚೇಂಜ್ ಅದೆಲ್ಲ ಮಾಡ್ಕೊಳ್ಳೋಣ, ಮಾಡೋದನ್ನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅಷ್ಟರಲ್ಲಿ ಇನ್ನು ಹುಡುಗಿಗೆ ಶಾಸ್ತ್ರ ಮಾಡೋ ಅಷ್ಟರಲ್ಲಿ ಶಿವು ಕೂಡ ರೆಡಿ ಆಗಬೇಕಲ್ವಾ, ಏನಕ್ಕಂದರೆ ಅವ್ರದ್ದು ಆರ ಎಕ್ಸ್ಚೇಂಜ್ ಇರುತ್ತೆ, ರಿಂಗ್ ಎಕ್ಸ್ಚೇಂಜ್ ಇರುತ್ತೆ. ಹಾಗಾಗಿ ಇವನು ಒಳಗಡೆ ರೆಡಿ ಆಗ್ತಾ ಇದ್ದ, ನೋಡ್ತಾ ಇದ್ದೆ ಶಿವು ರೆಡಿ ಆದ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಅಷ್ಟರಲ್ಲಿ ಎಲ್ಲರೂ ಮಾತಾಡ್ತಾಯಿದ್ರು, ಒಳಗಡೆ ಮಾತಾಡ್ತಾ ಇದ್ದಾರೆ. ಲೇಖನ ಅಂತೂ ಹೊರಗಡೆಯಿಂದ ಒಳಗಡೆ ಓಡಾಡ್ತಾ ಇದ್ದಾಳೆ. ಸೊ ರಕ್ಷಿತಾ ಕೂಡ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ಯಾರಿ ಚೇಂಜ್ ಮಾಡ್ಕೊಂಡು, ಅಂದರೆ ಹುಡುಗನ ಮನೆ ಕೊಡೋ ಸ್ಯಾರಿನ ಚ ಹಾಕ್ಕೊಂಡು ಬರಬೇಕು. ಫಸ್ಟು ಸ್ಟಾರ್ಟಿಂಗು ಶಾಸ್ತ್ರ ಮಾಡಬೇಕಾದ್ರೆ ಹುಡುಗಿ ಮನೆ ಸ್ಯಾರಿನ ವೇರ್ ಮಾಡಿರಬೇಕು, ಆಮೇಲೆ ಹುಡುಗನ ಮನೆ ಕೊಡ್ತಾರಲ್ವ ಸ್ಯಾರಿ, ಆ ಸ್ಯಾರಿನ ವೇರ್ ಮಾಡಿರಬೇಕು. ಸೊ ಈಗ ಫೈನಲಿ ಈಗ ಹಾರ ಎಕ್ಸ್ಚೇಂಜ್ ಮಾಡ್ಕೊಂಡು ಇಬ್ರು ರಿಂಗ್ ಕೂಡ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಸಮಯ. ಹಾಗೆ ಫ್ರೆಂಡ್ಸ್, ಈ ಒಂದು ಕ್ಷಣಕ್ಕೋಸ್ಕರ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ, ಅವನಿಗೆ ಮದುವೆ ಫಿಕ್ಸ್ ಆಗಿ ಯಾವಾಗ ಆಗುತ್ತೆ, ಯಾವಾಗ ಎಂಗೇಜ್ ಆಗ್ತಾನೆ ಅಂತ ಹೇಳಿ. ಸೊ ಫೈನಲಿ ಆ ಹ್ಯಾಪಿ ಮೂಮೆಂಟ್ ಇವತ್ತು ಬಂದಿದೆ. ಫೈನಲಿ ಅವರಿಬ್ಬರು ಎಂಗೇಜ್ ಕೂಡ ಆಯಿತು. ಸೊ ಇವಾಗ ಕೇಕ್ ಕಟ್ಟಿಂಗ್ ಕೂಡ ಮಾಡಿಸ್ತಿದ್ದಾರೆ ಅವನ ಫ್ರೆಂಡ್ಸು. ಅಥರ್ವ ನೋಡಿ ಅತ್ತೆ ಮಾವನ ಮಧ್ಯದಲ್ಲಿ ಕೂತಿದ್ದಾನೆ. ಮಕ್ಕಳಂದ್ರೇ ಹಾಗೆ, ದೊಡ್ಡವರಾದ್ಮೇಲೆ ಆ ಆಲ್ಬಮ್ ಎಲ್ಲ ನೋಡ್ತಿದ್ರೆ ಅವರಿಗೆ ಒಂದು ನಗು ಬರ್ತಿರುತ್ತೆ, ಹೆಂಗೆ ಕೂತಿದ್ವಿ ನಾವು, ಏನು ಮಾಡ್ತಾಯಿದ್ವಿ ಅಂತ. ಸೊ ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿ ಇನ್ನೊಂದು ಸ್ವಲ್ಪ ಒಂದಷ್ಟು ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೊಳೋದಿತ್ತು. ಸೊ ಒಂದಷ್ಟು ಎಲ್ಲ ಸೇರಿಕೊಂಡು ಒಂದು ಹ್ಯಾಪಿ ಮೂಮೆಂಟ್ಸ್ನ ಎಲ್ಲ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗಿತ್ತು. ಸೊ ಎಲ್ಲ ಅವ್ರಿಗೊಂದು ಸ್ವಲ್ಪ ರೇಗಿಸಿ ಕಾಲು ಎಳೆದು ಫಂಕ್ಷನ್ ಅಂತೂ ತುಂಬ ಖುಷಿ ಖುಷಿಯಾಗಿ ಆಯಿತು, ತುಂಬ ಹ್ಯಾಪಿಯಾಗಿತ್ತು ಅಂತಲೇ ಹೇಳ್ಬೋದು ಮೂಮೆಂಟು. ಸೊ ಫೈನಲಿ ಶಿವು ಎಂಗೇಜ್ಮೆಂಟು ತುಂಬ ಖುಷಿಯಾಗಾಯಿತು. ಹಾಗೆ ಇದೆಲ್ಲ ಮಾಡಿಬಿಟ್ಟು ನಮಗೆ ಏನು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಂತ ಅಂದರೆ, ಹುಡುಗ ಹುಡುಗಿಗೆ ಇದೆಲ್ಲ ಮಾಡಿಸಾದ್ಮೇಲೆ ನಮಗೆ ಬಂದಿರೋ ನೆಂಟರುಗಳೆಲ್ಲರನ್ನೂ ಮಾತಾಡಿಸ್ಬೇಕಲ್ವ. ನಾವು ಕರೆಯೋದಕ್ಕಿಂತ ಇಂಪಾರ್ಟೆಂಟ್ ಏನಂತ ಅಂದರೆ, ಗೆಸ್ಟ್ ಬಂದಾಗ ನಾವು ಅವ್ರನ್ನ ಮಾತಾಡಿಸೋದು ತುಂಬ ಮುಖ್ಯ ಆಗಿರುತ್ತೆ. ಸೊ ನಾವು ಸ್ಟೇಜ್ ಮೇಲೆ ಇರೋದಷ್ಟೇ ಮುಖ್ಯ ಆಗಿರೋದಿಲ್ಲ, ಏನಕ್ಕಂದರೆ ತುಂಬ ಜನ ನಾವು ಇನ್ವೈಟ್ ಮಾಡಿರ್ತೀವಲ್ವ, ಬಂದಿರ್ತಾರೆ. ಸೊ ಆ ಗೆಸ್ಟ್ ಎಲ್ಲರನ್ನೂ ಮಾತಾಡ್ಸೋದಿರುತ್ತೆ, ಅದನ್ನೆಲ್ಲ ಮಾಡ್ತಾ ಅದನ್ನು ಕೂಡ ನಾವು ನೋಡಬೇಕಿರುತ್ತೆ. ಸೊ ಇದೆಲ್ಲ ಕೆಲಸಗಳ ಜೊತೆಗೆ ನಾವು ಸ್ವಲ್ಪ ಸ್ಟೇಜ್ ಮೇಲೆ ಹೇಗೆ ಎಲ್ಲ ನೋಡಿಕೊಂಡು ಎಂಜಾಯ್ಮೆಂಟ್ಸ್ ಜೊತೆಗೆ ಸ್ವಲ್ಪ ಆ ಕಡೆಯೂ ಗಮನ ಕೊಟ್ಟು, ನಮ್ಮದು ಕೂಡ ಹೊಟ್ಟೆ ಎಲ್ಲ ಹಸಿತಾಯಿತು. ಏನಕ್ಕಂದರೆ ಆಲ್ಮೋಸ್ಟ್ ಫಂಕ್ಷನಲ್ಲಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಬಂದವ್ರನ್ನೆಲ್ಲ ಮಾತಾಡಿಸ್ತಾ ಈ ಒಂದು ಸೆಲೆಬ್ರೇಷನ್ನಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಹೊಟ್ಟೆ ಅಂತೂ ತುಂಬಾ ಹಸಿತಾಯಿತು. ಸೊ ನಾವು ಫೈನಲಿ ನಾನು ಊಟ ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ಹಸ್ಬೆಂಡ್, ನೀನು ಊಟ ಮಾಡಿಲ್ಲ, ಟ್ಯಾಬ್ಲೆಟ್ ಬೇರೆ ತೊಗೋಬೇಕು, ಮೊನ್ನೆ ತಾನೇ ಹುಷಾರು ತಪ್ಪಿದೆ, ಮೊದಲು ಊಟದ ಹಾಲ್ಗೆ ಹೋಗು ನೀನು ಅಂತ ಹೇಳ್ತಾಯಿದ್ರು. ನಾನು ಆಯಿತು ಸರಿ ಅಂತ ಹೇಳಿ ಊಟ ಮಾಡ್ಕೊಂಡು ಬಂದ್ವಿ. ಊಟ ಹಾಗೆ ಫ್ರೆಂಡ್ಸ್, ಫೈನಲಿ ಎಂಗೇಜ್ಮೆಂಟ್ ಫಂಕ್ಷನ್ ಮುಗೀತು. ಚೌಟ್ರಿ ಎಲ್ಲ ಖಾಲಿ ಮಾಡೋ ಸಮಯ ಆಯಿತು. ಸೊ ಬಂದಿರೋ ನಾವು ಹೆಣ್ಣಿನ ಮನೆಯವರು ಹಾಗೆ ಗಂಡಿನ ಮನೆಯವರು ಎಲ್ಲ ಸೇರಿಕೊಂಡು ಮಾತಾಡಿ ಬರ್ತೀವಿ, ಹೋಗಿದ್ದು ಬರೋಣ ಅಂತ ಹೇಳಿ ಒಬ್ರಿಗೊಬ್ರು ಬಾಯ್ ಮಾಡಿಕೊಂಡು ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.